ಇದು ಗೊಬ್ಬರ ಮಾಡೋಣ ಶಿಶುಮಗದ. ಇದು ಫಸ್ಟ್ ಚೊಚ್ಚಿನ ಮನಿ ಅಂತಕ್ಕಂಥ ತಯಾರು ಮಾಡ್ಬಿಟ್ರೆ ಅಫಜಲ್ಪುರ ತಾಲೂಕದಾಗ.
ಹೌದು ಹೌದು.
ಏನೇ ಹಾಡಿದ್ರು ನಮ್ಮ ಅಪೋಸಿಟ್ ನೀವು ಹಾಡು, ನಿಮ್ಮ ಅಪೋಸಿಟ್ ನಾವು ಹಾಡ್ತೀವಿ.
ಹಾ ಹಾ ಆಯ್ತು.
ಆಗಲೇ ನಮ್ಮ ಸರಿಜೋಡಿ ಕಲಾವಂತರು ಒಂದು ಜಾನಪದ ಹಾಡಿದ್ರು.
ಹಾ, ಯಾವಾಗ ಹಾಡ್ಯಾರಪ್ಪ?
ಜೀವ ಕೊಂದೋಗಿದೆಲ್ಲ ಅಂತ.
ಹಾ ಹಾ.
ತಂಗಿ, ಜೀವ ಕೊಂದೋಗಿದೆಲ್ಲ.
ಹಾ ಹಾ.
ಏ ನೀ ಹಾಡ್ಬೇಕಾ, ನಾ ಹಾಡ್ಬೇಕಾ?
ಹೌದು ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕ್ರಪ್ಪ?
ಇದು ಪಕ್ಕ ಯಾರು ಶಿಶುಮಗ ಅಂತಕ್ಕಂಥದ್ದು ನೀ ಮೊದಲ ತಿಳ್ಕೋಬೇಕಾಗ್ಯದ.
ಹೌದು.
ಮಗಲ ಯಾರು ಬಂದಾರ ತಿಳ್ಕೊಂಡು ಜಾನಪದ ಹಾಡ್ ತಂಗಿ ನೀನು.
ಹಾ. ಹೌದು.
ಇದು ಗೊಬ್ಬರ ಮಾಡೋಣ ಶಿಶುಮಗದ. ಇದು ಫಸ್ಟ್ ಚೊಚ್ಚಿನ ಮನಿ ಅಂತಕ್ಕಂಥ ತಯಾರು ಮಾಡ್ಬಿಟ್ರೆ ಅಫಜಲ್ಪುರ ತಾಲೂಕದಾಗ.
ಹೌದು ಹೌದು.
ಏನೇ ಹಾಡಿದ್ರು ನಮ್ಮ ಅಪೋಸಿಟ್ ನೀವು ಹಾಡು, ನಿಮ್ಮ ಅಪೋಸಿಟ್ ನಾವು ಹಾಡ್ತೀವಿ.
ಹಾ ಹಾ ಆಯ್ತು.
ಅಂದಾಗ ಕೂತ ಜನಕ್ಕೆ ತಿಳಿತದ, ನಮ್ಮ ಜಾನಪದ ಹೆಂಗ್ ಬರ್ತಾವ, ನಾವ್ ಹೆಂಗ್ ಹಾಡ್ತೀವಿ, ಮುಂದಿನ ಸಂಧಿ ಹೆಂಗ್ ಅಪೋಸಿಟ್ ನೀನೇ ಹಾಡ್ಬೇಕು.
ಹೌದು. ಹೆಂಗಪ್ಪ? ಹೌದು, ನಿಮ್ಮ ಅಪೋಸಿಟ್.
ಹೊಳೆಯಾಗ ಉಣತಿ ಅಣ್ಣ, ತೊಳೆದಂಗ ಆಯ್ತಲ್ಲ. ಹೊಳೆಯಾಗ ಉಣತಿ ಅಣ್ಣ, ತೊಳೆದಂಗ ಮಾಡಿದಿ ನೆನಪಿಲ್ಲ. ಏ ಮನಿ ಮಂದಿ ಮಾತ ಕೇಳಿ ನನ್ನಿಂದ ದೂರಾದಿ ಸರಿಯಿಲ್ಲ ನಿನ್ನ ರೀತಿ. ಮನಿ ಮಂದಿ ಮಾತ ಕೇಳಿ ನನ್ನಿಂದ ದೂರಾದಿ ಸರಿಯಿಲ್ಲ ನಿನ್ನ ರೀತಿ. ಹೋಳಿ ಹುಡುಗಿ ಏನು ಉತ್ತರ ಕೊಡ್ತಾ? ಈ ಹುಡುಗ ಹಾಡಿದೈತು. ಈ ಹುಡುಗಿ ಏನು ಉತ್ತರ ಕೊಡ್ತಾ?
ಏನಪ್ಪ?
ಮನಿ ಮಂದಿ ಮಾತ ಕೇಳಿಲ್ಲ ಸತ್ತಾರ ನಿನ್ನ ಮನೆಯಲ್ಲ. ಮಲಿತನದ ಮಾನಕಂಜಿ ಮೆಚ್ಚಿದ ಹುಡುಗನಿಂದ ದೂರಾಗಿ ಕೊಂಟೇನಲ್ಲ. ಮಲಿತನದ ಮಾನಕಂಜಿ ಮೆಚ್ಚಿದ ಗೆಳೆಯನಿಂದ ದೂರಾಗಿ ಕೊಂಡೇನಲ್ಲ. ಇದು ಮುಂದಿನ ಸಂಧಿಗೆ ನಮ್ಮ ಅಪೋಸಿಟ್ ನೀವು ಆಡ್ಬೇಕು, ನಿಮ್ಮ ಅಪೋಸಿಟ್ ನಾವು ಆಡ್ಬೇಕು.
ತಂದು ಹೌದು ಹೌದು.
ಈ ಕ್ಯಾಲಿನ ದಾಟಿ ಕೇಳ ಬಸವಣ್ಣ.
ಹೆಂಗ?
ನೋಡಿ ನೋಡದಂಗೆ ಪೋರಿ ಯಾಕೆ ಹೋಗದೆ, ನೋಡಿ ನೋಡದಂಗೆ ಪೋರಿ ಯಾಕೆ ಹೋಗದೆ, ನನ್ನ ನೋಡಿ ಯಾಕೆ ಹೋಗದೆ, ನಿನ್ನ ಹೋಗದೆ. ಪಸಂದಾಗೋಲೆ, ಹುಡುಗಿ ಪಸಂದಾಗೋಲೆ, ಪಸಂದಾಗೋಲೆ, ಹುಡುಗಿ ಪಸಂದಾಗೋಲೆ.